ರಾಹುಲ್ ದ್ರಾವಿಡ್ ಟೀಂ ಇಂಡಿಯಾದ ಕೋಚ್ ಆದ್ಮೇಲೆ ಹಲವು ಸಾಧನೆಗಳನ್ನ ಮಾಡಿದ್ದಾರೆ. ಭಾರತಕ್ಕೆ ಎರಡನೇ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಟ್ಟಿದ್ದಾರೆ. ಆದರೆ ಕಪ್ಗಳನ್ನು ಗೆದ್ದಿದ್ದಷ್ಟೇ ದ್ರಾವಿಡ್ ಸಾಧನೆಯಲ್ಲ, ತಂಡದಲ್ಲಿ ಸ್ನೇಹಪೂರ್ವಕ ವಾತಾವರಣ, ಒಗ್ಗಟ್ಟು ಮೂಡಿಸುವಲ್ಲಿ ಕೂಡ ದ್ರಾವಿಡ್ ಪ್ರಮುಖ ಪಾತ್ರ ವಹಿಸಿದ್ರು. ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಎತ್ತಿ ಹಿಡಿದಿದೆ. ಮತ್ತೊಂದೆಡೆ ಕೋಚ್ ಆಗಿ ರಾಹುಲ್ ದ್ರಾವಿಡ್ ಅವಧಿ ಅಂತ್ಯವಾಗಿದೆ. ದ್ರಾವಿಡ್ ತರಬೇತಿಯಲ್ಲಿ ಟೀಂ ಇಂಡಿಯಾ ಹಲವು ಸಾಧನೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್, ಎರಡು ಸಾವಿರದ ಇಪ್ಪತ್ತ ಮೂರರ ಏಷ್ಯಾ ಕಪ್ ಚಾಂಪಿಯನ್ಸ್ ಪಟ್ಟ, ಎರಡು ಸಾವಿರದ ಇಪ್ಪತ್ತ ಮೂರರ ಏಕದಿನ ವಿಶ್ವಕಪ್ ಫೈನಲ್, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವು, ಇವಿಷ್ಟು ದ್ರಾವಿಡ್ ಸಾಧನೆಗಳು. ಇನ್ನು ಕಪ್ಗಳನ್ನು ಗೆದ್ದಿದ್ದಷ್ಟೇ ದ್ರಾವಿಡ್ ಹೆಗ್ಗಳಿಕೆಯಲ್ಲ, ತಂಡದಲ್ಲಿ ಸ್ನೇಹಪೂರ್ವಕ ವಾತಾವರಣ, ಒಗ್ಗಟ್ಟು ಮೂಡಿಸುವಲ್ಲಿ ಕೂಡ ದ್ರಾವಿಡ್ ಪ್ರಮುಖ ಪಾತ್ರ ವಹಿಸಿದ್ರು. ಅದರಲ್ಲೂ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ನಡುವಿನ ಬಾಂಡಿಂಗ್ ಗಟ್ಟಿಯಾಗಿದ್ದೇ ದ್ರಾವಿಡ್ ಪಿರೇಡ್ನಲ್ಲಿ ಅಂದ್ರೆ ತಪ್ಪಿಲ್ಲ. ಹೌದು, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಟೀಂ ಇಂಡಿಯಾದ ಬಿಗ್ ಪಿಲ್ಲರ್ಸ್. ಇವರು ಒಟ್ಟಿಗೆ ಆಡೋದು ನೋಡೋದೇ ಮಜಾ. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಂತೂ ಈ ಸೂಪರ್ ಸ್ಟಾರ್ಸ್ ಒಗ್ಗಟ್ಟಿನ ಮಂತ್ರ ಜಪಿಸುತ್ತಾ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ನಂತರ ರೋಹಿತ್ ಮತ್ತು ವಿರಾಟ್ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಎಮೋಷನಲ್ ಆದ್ರು. ಇಬ್ಬರು ಭಾರತದ ತ್ರಿವರ್ಣ ಧ್ವಜ ಹೊದ್ದು ಹೆಗಲ ಮೇಲೆ ಹಾಕಿಕೊಂಡು ಫೋಟೋಗೆ ಪೋಸ್ ಕೊಟ್ರು. ಅಭಿನಂದನಾ ಸಮಾರಂಭದ ವೇಳೆ ಕೊಹ್ಲಿ ಹಲವು ಬಾರಿ ರೋಹಿತ್ ಹೆಸರು ಪ್ರಸ್ತಾಪಿಸಿದ್ರು. ಕಳೆದ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪಾಕ್ ವಿರುದ್ಧ ಪಂದ್ಯ ಗೆಲ್ಲಿಸಿದಾಗ ರೋಹಿತ್ ಕೊಹ್ಲಿಯನ್ನ ಎತ್ತಿ ಮೆರೆಸಿದ್ರು. ಏಕದಿನ ವಿಶ್ವಕಪ್ ವೇಳೆ ಕೊಹ್ಲಿ ರೋಹಿತ್ರನ್ನ ಎತ್ತಿಕೊಂಡು ಸಂಭ್ರಮಿಸಿದ್ರು. ಕೆಲ ವರ್ಷಗಳ ಹಿಂದೆ ರೋಹಿತ್ ವಿರಾಟ್ ನಡುವೆ ಹೇಳಿಕೊಳ್ಳುವ ಸ್ನೇಹ ಇರಲಿಲ್ಲ, ನೀನೇ ಬೇರೆ ನಾನೇ ಬೇರೆ ಎನ್ನುವಂತಿದ್ರು. ರೋಹಿತ್ಗೆ ನಾಯಕನ ಪಟ್ಟ ಕಟ್ಟಿದ ಮೇಲಂತೂ ಕೊಹ್ಲಿ ರೋಹಿತ್ರಿಂದ ಅಂತರ ಕಾಪಾಡಿಕೊಂಡಿದ್ರು. ಆದರೆ ದ್ರಾವಿಡ್ ಕೋಚ್ ಆದ್ಮೇಲೆ ಇವರಿಬ್ರು ಅಣ್ಣ ತಮ್ಮಂದಿರಂತೆ ಬದಲಾದರು. ದ್ರಾವಿಡ್ ತಂಡದ ಇಬ್ಬರು ಸ್ಟಾರ್ಗಳನ್ನ ಸ್ವಂತ ಮಕ್ಕಳಂತೆ ನೋಡಿಕೊಂಡ್ರು. ಇಬ್ಬರ ನಡುವಿನ ಸ್ನೇಹಕ್ಕೆ ಸೇತುವೆಯಾದರು. ಇದರಿಂದ ಇಬ್ಬರು ಈಗೋ ಬಿಟ್ಟು ಒಂದಾದ್ರು. ಕೊಹ್ಲಿ ರೋಹಿತ್ಗೆ ನಾಯಕತ್ವದಲ್ಲಿ ನೆರವಾದ್ರು. ಕೊಹ್ಲಿಗಂತೂ ದ್ರಾವಿಡ್ ಸಿಕ್ಕಾಪಟ್ಟೆ ಹತ್ತಿರವಾದ್ರು. ದ್ರಾವಿಡ್ ಖುಷಿಯಲ್ಲಿ ತಮ್ಮ ಖುಷಿಯನ್ನ ಕಂಡ್ರು. ವಿಶ್ವಕಪ್ ಗೆದ್ದ ಮೇಲೆ ದ್ರಾವಿಡ್ರನ್ನ ಹುಡುಕಿ ಕರೆದು ಅವರ ಕೈಗೆ ಟ್ರೋಫಿ ನೀಡಿದ್ದೇ ಅದಕ್ಕೆ ಸಾಕ್ಷಿಯಾಗಿತ್ತು. ಹೌದು, ವಿರಾಟ್ ಮತ್ತು ರೋಹಿತ್ ನಡುವೆ ಬಿರುಕು ಮೂಡಲು ಅವರ ಪತ್ನಿಯಂದಿರೇ ಕಾರಣ ಎನ್ನಲಾಗಿತ್ತು. ಅದಕ್ಕೆ ತಕ್ಕಂತೆ ಅನುಷ್ಕಾ ಶರ್ಮಾ ಮತ್ತು ರಿತಿಕಾ ಎಲ್ಲೂ ಕೂಡ ಒಟ್ಟಾಗಿ ಕಾಣಿಸಿಕೊಂಡಿರಲಿಲ್ಲ.
ರಿತಿಕಾ ಇದ್ದಲ್ಲಿ ಅನುಷ್ಕಾ ತಲೆ ಹಾಕ್ತಾ ಇರಲಿಲ್ಲ. ಆದರೆ ಪಾಕಿಸ್ತಾನ ವಿರುದ್ಧದ ವಿಶ್ವಕಪ್ ಪಂದ್ಯದ ವೇಳೆ ಇಬ್ರು ಅಕ್ಕಪಕ್ಕ ಕುಳಿತುಕೊಂಡಿದ್ರು, ಒಟ್ಟಾಗಿ ಪಂದ್ಯ ವೀಕ್ಷಿಸಿದ್ರು. ಖುದ್ದು ಪತ್ನಿ ಅನುಷ್ಕಾ ಶರ್ಮಾ ಮುಂದೆಯೇ ಕೊಹ್ಲಿ ರಿತಿಕಾರನ್ನ ಹಗ್ ಮಾಡಿದ್ರು. ಮತ್ತೊಂದು ಕಡೆ ಭಾರತ ತಂಡಕ್ಕೆ ಹೊಸ ಹುಡುಗರನ್ನ ರೆಡಿ ಮಾಡಿದ್ದೇ ದ್ರಾವಿಡ್. ಹೌದು, ಅಂಡರ್ ನೈನ್ಟೀನ್ ತಂಡದ ಕೋಚ್ ಕೂಡ ಆಗಿದ್ರು. ಅಷ್ಟೇ ಅಲ್ಲ, ಭಾರತ ಎ ತಂಡದ ಕೋಚ್ ಆಗಿ ಕೂಡ ದ್ರಾವಿಡ್ ಕೆಲಸ ಮಾಡಿದ್ರು. ಭವಿಷ್ಯದ ಭಾರತ ತಂಡವನ್ನ ಕಟ್ಟುವಲ್ಲಿ ದ್ರಾವಿಡ್ ಪಾತ್ರ ತುಂಬಾನೇ ದೊಡ್ಡದಿತ್ತು. ದ್ರಾವಿಡ್ ಅವರ ಇದೇ ಕಾರ್ಯವನ್ನ ನೋಡಿ ಅವರನ್ನ ಭಾರತ ತಂಡಕ್ಕೆ ಕೋಚ್ ಆಗಿ ಆಯ್ಕೆ ಮಾಡಲಾಗಿತ್ತು. ಭಾರತ ತಂಡವನ್ನ ಕೂಡ ಬಲಿಷ್ಠವಾಗಿ ಕಟ್ಟಿ ಟಿ ಟ್ವೆಂಟಿ ವಿಶ್ವಕಪ್ ಎತ್ತಿ ಹಿಡಿಯುವಲ್ಲಿ ದ್ರಾವಿಡ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇನ್ಮುಂದೆ ಭಾರತ ತಂಡಕ್ಕೆ ಇಂತಹ ಕೋಚ್ ಸಿಗೋದು ಅನುಮಾನ. ಗಂಭೀರ್ ದ್ರಾವಿಡ್ ಸ್ಥಾನವನ್ನ ತುಂಬಿದ್ರೂ ಕೂಡ ದ್ರಾವಿಡ್ರಂತೆಯೇ ಕೂಲಾಗಿ ಹ್ಯಾಂಡಲ್ ಮಾಡೋದು ಕಷ್ಟ. ಅದೇನೇ ಇರಲಿ, ರೋಹಿತ್ ಆ್ಯಂಡ್ ವಿರಾಟ್ ಫ್ರೆಂಡ್ಶಿಪ್ ಹೀಗೇ ಇರಲಿ, ಭಾರತಕ್ಕೆ ಮತ್ತಷ್ಟು ಪಂದ್ಯಗಳನ್ನ ಗೆದ್ದು ಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.